ಸಾಮಾನ್ಯವಾಗಿ ಬಿಪಿಎಲ್ ಪಡಿತರ ಕಾರ್ಡ್ ಅನ್ನು ಬಡತನ ರೇಖೆಗಿಂತ ಕೆಳಗಿರುವವರಿಗೆ ನೀಡಲಾಗುತ್ತೆ. ಆದರೆ ಅನರ್ಹರು ಕೂಡ ಈ ಕಾರ್ಡ್ಗಳನ್ನು ಹೊಂದಿದ್ದು ಅರ್ಹರಿಗೆ ಸಿಗಬೇಕಾದ ಅನ್ನ ಹಾಗೂ ಸರ್ಕಾರಿ ಸೌಲಭ್ಯಗಳನ್ನು ಕಿತ್ತುಕೊಳ್ತಿದ್ದಾರೆ. ಇದೀಗ ಇದಕ್ಕೆ ಕಡಿವಾಣ ಹಾಕುವಲ್ಲಿ ಆಹಾರ ಇಲಾಖೆ ಸಜ್ಜಾಗಿದೆ. ಆದರೆ ಬಿಪಿಎಲ್ ಕಾರ್ಡ್ ರದ್ದು ಕುರಿತಾಗಿ ಒಂದಿಷ್ಟು ಗೊಂದಲಗಳು ಮುಂದುವರಿಯುತ್ತಲೇ ಇದೆ. ಬಿಪಿಎಲ್ ಕಾರ್ಡ್ನಲ್ಲಿ ನಿಜವಾಗ್ಲೂ ಕೂಡ ನೀವು ಅನರ್ಹರಾಗಿದ್ರೆ, ಅಂದ್ರೆ ಶ್ರೀಮಂತರಾಗಿದ್ರೆ, ಅತಿ ಹೆಚ್ಚಿನ ಜಮೀನನ್ನು ಹೊಂದಿದ್ರೆ, ಅಥವಾ ನೀವು ದೊಡ್ಡ ಏರಿಯಾದಲ್ಲಿ ಮನೆ ಕಟ್ಟಿಸಿದ್ರೆ, ಸ್ವಂತವಾಗಿ ಫೋರ್ ವೀಲರ್ ಟೂ ವೀಲರ್ ಇದ್ರೆ, ಅಂತವರ ಬಳಿ ಬಿಪಿಎಲ್ ಕಾರ್ಡ್ ಇದ್ರೆ ಅದನ್ನು ರದ್ದು ಮಾಡೋಕೆ ಈಗಾಗಲೇ ಎಲ್ಲವೂ ಒಂದೊಂದೇ ರೆಡಿ ಆಗ್ತಾ ಇದೆ. ಈಗಾಗಲೇ ಸರ್ಕಾರ ಬರೋಬ್ಬರಿ ಎಂಟು ಲಕ್ಷ ಜನರ ಅನರ್ಹ ಬಿಪಿಎಲ್ ಕಾರ್ಡ್ಗಳನ್ನು ಪತ್ತೆ ಹಚ್ಚಿದೆ. ನಿಜವಾಗ್ಲೂ ಬಡತನ ರೇಖೆಗಿಂತ ಕೆಳಗಡೆ ಇರೋರು ಪಡೆಯಬೇಕಾದ ಸೌಲಭ್ಯಗಳನ್ನು ಈ ಎಂಟು ಲಕ್ಷ ಜನರು ಕೂಡ ಪಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಸರಿ ಮಾಡೋಕೆ ಸರ್ಕಾರ ಸಜ್ಜಾಗಿದೆ. ಈ ಎಂಟು ಲಕ್ಷ ಜನರಲ್ಲಿ ನೀವು ಇದ್ದು, ಒಂದು ವೇಳೆ ನೀವು ಬಿಪಿಎಲ್ ಕಾರ್ಡ್ ಫಲಾನುಭವಿಗಳೇ ಆಗಿದ್ದು, ನಾನು I T ಕಟ್ಟಲ್ಲ, ಜಿ ಎಸ್ ಟಿನೂ ಕೂಡ ಕಟ್ಟಲ್ಲ, ಇಪ್ಪತ್ತೈದು ಲಕ್ಷಕ್ಕಿಂತಲೂ ಕೂಡ ಹೆಚ್ಚು ವಹಿವಾಟು ಹೊಂದಿಲ್ಲ, ಆದ್ರೂ ಕೂಡ ನನ್ನ B P L card cancel ಆಗಿದೆ ಅಥವಾ ಅದು ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆಗಿದೆ ಅಂತ ಚೆಕ್ ಮಾಡೋದು ಹೇಗೆ ಅನ್ನೋ ಮಾಹಿತಿ ಇಲ್ಲಿದೆ. ರಾಜ್ಯ ಸರ್ಕಾರ ಈಗಾಗಲೇ ನಾಲ್ಕು ಐದು ತಿಂಗಳ ಹಿಂದೆನೆ ಬಿಪಿಎಲ್ ಕಾರ್ಡ್ ಡಿಲೀಟ್ ಮಾಡಲಿಕ್ಕೆ ಹೋಗಿ ಸಾಕಷ್ಟು ವಿರೋಧ ಕಟ್ಟಿಕೊಂಡಿತ್ತು. ಯಾಕಂದ್ರೆ ನಿಜವಾದ ಫಲಾನುಭವಿಗಳು ಬಡವರು, ಕೂಲಿ ಕಾರ್ಮಿಕರು, ಶ್ರಮಿಕರು ಯಾರೆಲ್ಲ ಇದ್ದಾರೆ, ಇಂಥವರಲ್ಲಿ ಕೆಲವರ ಕಾರ್ಡ್ಗಳನ್ನು ಡಿಲೀಟ್ ಮಾಡೋಕೆ ಹೋಗಿ ವಿರೋಧವಾಗಿತ್ತು. ಆದ್ರೆ ಸ್ವತಃ ಮುಖ್ಯಮಂತ್ರಿಗಳೇ ಈ ಬಗ್ಗೆ ಸ್ಪಷ್ಟನೆ ಕೊಟ್ಟು, ಬರೀ ಸರ್ಕಾರಿ ನೌಕರರು ಏನಾದ್ರೂ ಕಾರ್ಡ್ಗಳನ್ನು ತೆಗೆದುಕೊಂಡಿದ್ರೆ ಅಂತವರ ಕಾರ್ಡ್ ಡಿಲೀಟ್ ಮಾಡ್ತೀವಿ ಅಂತ ಹೇಳಿದ್ರು. ಬರೋಬ್ಬರಿ ಹನ್ನೆರಡು ಲಕ್ಷ ಕಾರ್ಡ್ಗಳನ್ನು ಐಡೆಂಟಿಫೈ ಮಾಡಿದ್ದ ರಾಜ್ಯ ಸರ್ಕಾರ, ಆಹಾರ ಇಲಾಖೆ ಇದರಲ್ಲಿ ಎಂಟು ಲಕ್ಷ ಕಾರ್ಡ್ಗಳನ್ನು ರದ್ದು ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಆದ್ರೆ ಈ ಬಾರಿ ಮೊದಲು ನೋಟಿಸ್ ಕೊಟ್ಟು ಆಮೇಲೆ ಕ್ರಮ ತೆಗೆದುಕೊಳ್ಳಲು ಸರ್ಕಾರ ಪ್ಲಾನ್ ಮಾಡಿದೆ. ಹೇಗೆ ನೋಟಿಸ್ ಕೊಡ್ತಾರೆ ಅಂದ್ರೆ, ಉದಾಹರಣೆಗೆ ಪ್ರತಾಪ್ ಅನ್ನೋ ಹೆಸರಲ್ಲಿ ಬಿಪಿಎಲ್ ಕಾರ್ಡ್ ಏನಾದ್ರೂ ಇದ್ರೆ, ನೀನು I T ಕಟ್ತಾ ಇದೀಯಾ, ಅದೇ ತೆರಿಗೆ ಕಟ್ತಾ ಇದೀಯಾ, ಆ ಕಾರಣಕ್ಕಾಗಿ ಕಾರ್ಡ್ ರದ್ದು ಮಾಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ಈ ನೋಟಿಸ್ ಎಲ್ಲಿ ಸಿಗುತ್ತೆ ಅಂದ್ರೆ, ನಿಮ್ಮ ಮನೆಯ ಅಡ್ರೆಸ್ ವಿಳಾಸಕ್ಕೆ ಕಳಿಸೋದಿಲ್ಲ. ಬದಲಿಗೆ ನೀವು ಎಲ್ಲಿ ಪಡಿತರ ಅಂದ್ರೆ ಬಿಪಿಎಲ್ ಕಾರ್ಡ್ ಕೊಟ್ಟು ಪ್ರತಿ ತಿಂಗಳು ರೇಷನ್ ತೆಗೆದುಕೊಳ್ಳುವಂತಹ ಕೇಂದ್ರದ ಹೊರಗಡೆ ನೋಟಿಸ್ ಬೋರ್ಡ್ ಅನ್ನು ಹಾಕಿರ್ತಾರೆ. ಅದರಲ್ಲಿ ಯಾರ್ಯಾರು ಒಟ್ಟು ಎಷ್ಟು ಜನ ತೆಗೆದುಕೊಳ್ತಾ ಇದ್ರು, ಇನ್ನು ಎಷ್ಟು ಜನ ಇದ್ದಾರೆ, ಯಾವ ಕಾರಣಕ್ಕಾಗಿ ನಿಮ್ಮ ಬಿಪಿಎಲ್ ಕಾರ್ಡ್ ಅನ್ನ ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡ್ತಾ ಇದ್ದೀವಿ ಅಥವಾ ರದ್ದು ಮಾಡ್ತಾ ಇದ್ದೀವಿ ಅಂತ ಹಾಕಿರ್ತಾರೆ. ಆದ್ರೆ ಇಲ್ಲಿ ಎಲ್ಲರೂ ಮುಖ್ಯವಾಗಿ ಗಮನಿಸಬೇಕಾದ ವಿಚಾರ ಏನಂದ್ರೆ, ನೀವು ಬಿಪಿಎಲ್ ಕಾರ್ಡ್ ಹೊಂದಿದ್ದು ಅದರ ಲಿಮಿಟ್ ಕ್ರಾಸ್ ಆಗಿದ್ರೆ ಅದನ್ನು ಎ ಪಿ ಎಲ್ ಕಾರ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಅಂದ್ರೆ ವರ್ಗಾವಣೆ ಮಾಡಲಾಗುತ್ತೆ. ಒಂದು ಸಲ ವರ್ಗಾವಣೆ ಮಾಡಿದ್ರೆ ನಿಮಗೆ ಬಿಪಿಎಲ್ ಕಾರ್ಡ್ ನಿಂದ ಸಿಗುವಂತ ಸರ್ಕಾರದ ಸೌಲಭ್ಯಗಳೆಲ್ಲವೂ ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ಕಾರ್ಡ್ ರದ್ದು ಅಂದ್ರೆ ಇದು ಸರ್ಕಾರಿ ಸೌಲಭ್ಯಗಳು ರದ್ದು ಆಗುತ್ತೆ ಅಂತ ಅರ್ಥ. ಆದ್ರೆ ನಿಜವಾಗ್ಲೂ ಅದು ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಮಾಡಲಾಗುತ್ತೆ ಅನ್ನೋ ಮಾಹಿತಿಯೂ ಈಗ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚು ಬಿಪಿಎಲ್ ಕಾರ್ಡ್ಗಳನ್ನ ಡಿಲೀಟ್ ಮಾಡ್ತಾ ಇದ್ದಾರೆ ಅಥವಾ ಎ ಪಿ ಎಲ್ ಕಾರ್ಡ್ಗೆ ಶಿಫ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಈಗಾಗಲೇ ಎಲ್ಲ ಪಡಿತರ ಕೇಂದ್ರದ ಮುಂದೆ ನೋಟಿಸ್ ರೀತಿ ಹಾಕ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಕೆಲ ಜನರು ತಾವು ಶ್ರೀಮಂತರಾಗಿದ್ರು ಕೂಡ ಬಿಪಿಎಲ್ ಕಾರ್ಡ್ ಪಡೆದಿರೋದು ನಿಜವಾಗ್ಲೂ ಆಶ್ಚರ್ಯ ಹಾಗೂ ಅವರ ದುರಾಸೆ ಅನ್ನಿಸಿಬಿಡುತ್ತೆ. ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಡೈರೆಕ್ಟರ್ ಆಗಿರುವಂತವರು, ಮೂರು ನಾಲ್ಕು ಬಿಲ್ಡಿಂಗ್ ಹೊಂದಿದವರು ಕಾರ್ಡ್ ಅನ್ನ ಪಡೆದಿದ್ದಾರೆ. ಹೀಗಾಗಿ ಸರ್ಕಾರ ಒಂದು ಲಿಸ್ಟ್ ಅನ್ನ ರೆಡಿ ಮಾಡಿ ಆಹಾರ ಇಲಾಖೆಯ ಪಡಿತರ ಕೇಂದ್ರಗಳಲ್ಲಿ ನೋಟಿಸ್ ಹಾಕ್ತಿದ್ದಾರೆ. ಒಂದು ವೇಳೆ ನೀವೇನಾದ್ರೂ ಅಕ್ಕಿಯನ್ನ ಕಳೆದ ತಿಂಗಳು ತಗೊಂಡಿದ್ರೆ ಈ ತಿಂಗಳು ಕೂಡ ತೆಗೆದುಕೊಳ್ಳೋಕೆ ಹೋದ್ರೆ ಅಕ್ಕಿ ಕೊಡೋದಿಲ್ಲ ಅಂದ್ರೆ ನೀವು ನೋಟಿಸ್ ಬೋರ್ಡ್ ಅಲ್ಲಿ ನಿಮ್ಮ ಮಾಹಿತಿ ಹಾಕಿದ್ದಾರಾ ಅಂತ ನೋಡ್ಬೇಕಾಗುತ್ತೆ. ಮತ್ತೊಂದು ವಿಚಾರ ಅಂದ್ರೆ ಸುಮಾರು ಎಂಟು ಲಕ್ಷ ಅನರ್ಹ ಕಾರ್ಡ್ ರದ್ದು ಅಂದ್ರೆ ಅದನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡುವಾಗ ಕೆಲ ಅರ್ಹರ ಬಿ ಪಿ ಎಲ್ ಕಾರ್ಡ್ಗಳನ್ನು ಒಂದು ವೇಳೆ ತಪ್ಪಾಗಿ ಎ ಪಿ ಎಲ್ ಕನ್ವರ್ಟ್ ಆಗೋದು ಸಹಜ. ಇದು ಸಿಸ್ಟಮ್ ಮಾಡುವ ಮಿಸ್ಟೇಕ್ ಅಥವಾ ಎರರ್ ಕೂಡ ಆಗಿರಬಹುದು. ಆದ್ರೆ ನಿಮ್ಮ ಕಾರ್ಡ್ ಎ ಪಿ ಎಲ್ಗೆ ಕನ್ವರ್ಟ್ ಆಗಲಿಕ್ಕೆ ಯಾವುದೇ ಕಾರಣ ಇಲ್ಲದಿದ್ರೆ ನೀವು ನಿಜವಾಗಿಯೂ ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿದ್ದೀನಿ ಅನ್ನೋದಾದ್ರೆ ಐ ಟಿನೇ ಫೈಲ್ ಮಾಡ್ತಾ ಇರಲ್ಲ, ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಜೀವನ ಮಾಡ್ತಿದ್ದೀನಿ ಅನ್ನೋದಾದ್ರೆ ಅದಕ್ಕೆ ಸಂಬಂಧಪಟ್ಟ ಏನಾದ್ರೂ ಡಾಕ್ಯುಮೆಂಟ್ಸ್ ಇದ್ರೆ ಅದರಲ್ಲಿ ನಿಮ್ಮ ಆದಾಯದ ಮಿತಿ ಒಂದು ಪಾಯಿಂಟ್ ಇಪ್ಪತ್ತು ಲಕ್ಷಕ್ಕಿಂತಲೂ ಕಡಿಮೆ ಇದ್ರೆ ನೀವು ಸರ್ಕಾರದ ಗಮನಕ್ಕೆ ತರಬೇಕು. ಅದು ಹೇಗೆ ಅಂದ್ರೆ ಪಡಿತರ ಕೇಂದ್ರಕ್ಕೆ ಹೋಗಿ ಅಲ್ಲಿ ಡಾಕ್ಯುಮೆಂಟ್ಗಳನ್ನು ಕೊಟ್ಟು ಬಿ ಪಿ ಎಲ್ ಕಾರ್ಡ್ ಪಡೆಯೋದಕ್ಕೆ ನಾನು ಅರ್ಹನಿದ್ದೀನಿ ಅಂತ ಸರಿಯಾಗಿ ತಿಳಿಸ್ಬೇಕು. ಎರಡನೆಯದು, ತಾಲೂಕು ತಹಸೀಲ್ದಾರ್ ಕಚೇರಿ ಅಥವಾ ಗ್ರಾಮ ಪಂಚಾಯಿತಿಗಳ ಗಮನಕ್ಕೂ ಕೂಡ ತರಬಹುದಾಗಿದೆ. ತಹಸೀಲ್ದಾರ್ ಕಚೇರಿಗೆ ಯಾಕೆ ತಿಳಿಸ್ಬೇಕು ಅಂದ್ರೆ ಕಂದಾಯ ಇಲಾಖೆ ಎಲ್ಲೆಲ್ಲಿ ಬರುತ್ತೆ ಅಲ್ಲಿ ನೀವು ಗಮನಕ್ಕೆ ತರಬೇಕಾಗುತ್ತೆ. ತಾಲೂಕು ಮಟ್ಟದಲ್ಲಿ ಆಹಾರ ಇಲಾಖೆಯನ್ನು ಕೂಡ ಇರುತ್ತೆ. ಆಹಾರ ಇಲಾಖೆ ಅಧಿಕಾರಿಗಳಿಗೆ ಒಂದು ಅಪ್ಲಿಕೇಶನ್ ಕೊಟ್ಟು ನನ್ನ ಕಾರ್ಡ್ ಅನ್ನ ನೀವು ಎ ಪಿ ಎಲ್ ಕಾರ್ಡ್ಗೆ ವರ್ಗಾವಣೆ ಮಾಡ್ತಾ ಇದ್ದೀರಿ, ಆದ್ರೆ ನಾನು ಬಿ ಪಿ ಎಲ್ ಕಾರ್ಡ್ ತೆಗೆದುಕೊಳ್ಳೋಕೆ ಅರ್ಹ ಇದ್ದೀನಿ ಅನ್ನೋ ಮಾಹಿತಿ ತಿಳಿಸಲೇಬೇಕಾಗುತ್ತೆ. ಒಂದು ವೇಳೆ ನೀವು B P L card rules ಪ್ರಕಾರ ಏಳು ಹೆಕ್ಟೇರ್ಗಿಂತಲೂ ಸ್ವಲ್ಪ ಜಾಸ್ತಿ ಜಾಗ ಹೊಂದಿರಬಾರ್ದು. ನಗರ ಪ್ರದೇಶದಲ್ಲಿ ನಿಮ್ಮ ಜಾಗ ಮೂರು ಹೆಕ್ಟೇರ್ಗಿಂತಲೂ ಹೆಚ್ಚಿರಬಾರದು. ಫೋರ್ ವೀಲರ್ ಇದ್ರೆ, ಸರ್ಕಾರಿ ನೌಕರರಾಗಿದ್ರೆ ಅವರು ಬಿ ಪಿ ಎಲ್ ಕಾರ್ಡ್ ಅನ್ನ ತೆಗೆದುಕೊಳ್ಳುವಂತಿಲ್ಲ. ಇಪ್ಪತ್ತೈದು ಲಕ್ಷಕ್ಕಿಂತ ಹೆಚ್ಚು ಏನಾದರೂ ವಹಿವಾಟು ಮಾಡಿದ್ರೆ, ಇನ್ಕಮ್ ಟ್ಯಾಕ್ಸ್ ಏನಾದರೂ ಫೈಲ್ ಮಾಡ್ತಾ ಇದ್ರೆ ಆ ಕಾರ್ಡ್ ಅನ್ನು ಎ ಪಿ ಎಲ್ಗೆ ಕನ್ವರ್ಟ್ ಮಾಡ್ತಾರೆ. ಇಷ್ಟೆಲ್ಲ ವಿಚಾರಗಳನ್ನು ನಾನು ಸರಿಯಾಗಿ ಪಾಲಿಸಿದ್ದೀನಿ ಅನ್ನೋ ದಾಖಲೆ ಕೊಟ್ರೆ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಏನೂ ಆಗೋದಿಲ್ಲ. ಮತ್ತೊಂದು ವಿಚಾರ ಅಂದ್ರೆ ಕೆಲವೊಮ್ಮೆ ಬಿ ಪಿ ಎಲ್ ಕಾರ್ಡ್ಗೆ ಬೇಕಾದ ರೂಲ್ಸ್ ಗಳನ್ನು ಫಾಲೋ ಮಾಡಿದ್ರು ಕೂಡ ಅದು ರದ್ದು ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಆಗ್ತಾ ಇದೆ ಅಂದ್ರೆ ಅದು ಈ ಕೆ ವೈ ಸಿ ಅಪ್ಡೇಟ್ ಮಾಡೋದಿರೋದೇ ಕಾರಣವಾಗಿರುತ್ತೆ. ಈ ಕೆ ವೈ ಸಿ ಏನು ಅಂತ ಅಂದ್ರೆ ನೀವು ಈ ಸ್ಥಳದ ನಿವಾಸಿ ಅನ್ನೋದಕ್ಕೆ ವೋಟರ್ I D ಅಥವಾ ಆಧಾರ್ ಕಾರ್ಡ್ ಕೊಟ್ಟಿದ್ದು ಅದನ್ನು ಬ್ಯಾಂಕ್ ಹಾಗೂ ಪೋಸ್ಟ್ ಆಫೀಸ್ನಲ್ಲಿ ಅಪ್ಡೇಟ್ ಮಾಡಿಸಬೇಕು. ಮೊದಲು ನೀವು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕಾದ್ರೆ, ಪೋಸ್ಟ್ ಆಫೀಸ್ನಲ್ಲಿ ಅಕೌಂಟ್ ಓಪನ್ ಮಾಡಬೇಕಾದ್ರೆ ಇವೆಲ್ಲ ದಾಖಲೆಗಳನ್ನು ತಗೊಂಡಿರ್ತಾರೆ. ಆದ್ರೆ ನೀವು ಆ ಅಕೌಂಟ್ಗಳಲ್ಲಿ ಒಂದು ವೇಳೆ ಒಂದು ವರ್ಷ ಎರಡು ವರ್ಷ ಯಾವುದೇ ಟ್ರಾನ್ಸಾಕ್ಷನ್ ಮಾಡದಿದ್ರೆ ಆವಾಗ ಇಂಥ ವ್ಯಕ್ತಿ ಇದ್ದಾರೋ ಇಲ್ವೋ ಅನ್ನೋದೇ ಗೊತ್ತಾಗಲ್ಲ. ಆಗ ಅನುಮಾನ ಬಂದು ಇದರ ಆಧಾರದ ಮೇಲೆ ಬಿ ಪಿ ಎಲ್ ಕಾರ್ಡ್ ರದ್ದು ಅಥವಾ ಕನ್ವರ್ಟ್ ಆಗೋ ಚಾನ್ಸ್ ಇರುತ್ತೆ. ಹೀಗಾಗಿ ನೀವು ಸಂಬಂಧಪಟ್ಟ ಬ್ಯಾಂಕ್ ಅಥವಾ ಪೋಸ್ಟ್ ಆಫೀಸ್ಗೆ ಹೋಗಿ ಅದಕ್ಕೆ ಬೇಕಾದ ದಾಖಲೆಗಳನ್ನು ಕೊಟ್ಟು ಈ ಕೆ ವೈ ಸಿ ಅಪ್ಡೇಟ್ ಮಾಡಿಸಬೇಕು. ಹಾಗಿದ್ರೆ ಮಾತ್ರ ನಿಮ್ಮ ಬಿ ಪಿ ಎಲ್ ಕಾರ್ಡ್ ಉಳಿಯುತ್ತೆ. ನೀವು ಬಿ ಪಿ ಎಲ್ ಕಾರ್ಡ್ ಪಡೆಯಲು ಅರ್ಹರಾಗಿದ್ದು ಅದು ರದ್ದು ಅಂದ್ರೆ ಎ ಪಿ ಎಲ್ಗೆ ಕನ್ವರ್ಟ್ ಆಗಿದ್ರೆ ಒಂದು, ಆಹಾರ ಇಲಾಖೆಗೆ ಸರಿಯಾದ ದಾಖಲೆ ಕೊಡಬೇಕು. ಮತ್ತೊಂದು, ಕೆವೈಸಿ ಸಮಸ್ಯೆ ಇದ್ರೆ ಅದನ್ನು ಅಪ್ಡೇಟ್ ಮಾಡಿಸಬೇಕಾಗುತ್ತೆ. ಮತ್ತೊಂದು ವಿಚಾರ ಅಂದ್ರೆ, ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಏನಾದರೂ ಆದಾಯ ಹೊಂದಿದ್ರೆ ಆ ಕಾರ್ಡ್ ಅನ್ನು ಕನ್ವರ್ಟ್ ಮಾಡ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಬಹಳಷ್ಟು ಜನರ ವಿರೋಧ ಇದೆ. ಯಾಕಂದ್ರೆ ಈಗ ಬಹುತೇಕ ಎಲ್ಲರೂ, ಅಂದ್ರೆ ಬಿ ಪಿ ಎಲ್ ಕಾರ್ಡ್ ಇರೋ ಸಾಮಾನ್ಯರಲ್ಲಿ ಸಾಮಾನ್ಯನು ಕೂಡ ಒಂದು ಲಕ್ಷದ ಇಪ್ಪತ್ತು ಸಾವಿರಕ್ಕಿಂತ ಹೆಚ್ಚು ದುಡಿಯುತ್ತಿರುತ್ತಾನೆ. ಅದಾಗದಿದ್ರೆ ಜೀವನ ಅಥವಾ ಸಂಸಾರ ಮಾಡೋದು ಕಷ್ಟ. ಹೀಗಾಗಿ ಐದು ಲಕ್ಷ ಲಿಮಿಟ್ ಮಾಡಿದ್ರೆ ಒಳ್ಳೆಯದು ಅನ್ನೋದು ಅನೇಕರ ಅಭಿಪ್ರಾಯ. ಇದಿಷ್ಟು ಬಿ ಪಿ ಎಲ್ ಕಾರ್ಡ್ ರದ್ದು ಅಥವಾ ಕ್ಯಾನ್ಸಲ್ ಆದ್ರೆ ಎಲ್ಲಿ ಚೆಕ್ ಮಾಡ್ಕೋಬೇಕು ಅನ್ನೋದರ ಬಗ್ಗೆ ಒಂದಿಷ್ಟು ಮಾಹಿತಿ.